ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂದು ಬಿ ಜೆ ಪಿ ಮಹಿಳಾ ಮೋರ್ಚಾ ಹಾಗೂ ಎಸ್ ಡಿ ಪಿ ಐ ಸಂಘಟನೆಯ ಕಾರ್ಯಕರ್ತರು ಗದಗ ನಗರದಲ್ಲಿ ಪ್ರತಿಭಟನೆ ನಡೆಸಿದರು ಮಹಿಳೆಯರ ಮೇಲಿನ ದೌರ್ಜನ್ಯ ಖಂಡಿಸಿ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಮಹಿಳೆಯರಿಗೆ ಸುರಕ್ಷತೆ ಇಲ್ಲ ಹುಬ್ಬಳ್ಳಿ ಬೆಳಗಾವಿ ಹಾವೇರಿಯಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಕೊಲೆ ನಡೆದಿದ್ದು ದೌರ್ಜನ್ಯ ಕೊಲೆ ತಡೆಯುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಎಂದು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು ಹುಬ್ಬಳ್ಳಿಯ ಅಂಜಲಿ ಅಂಬಿಗೇರಿ ಹತ್ಯೆ ಆರೋಪಿ ಗಿರೀಶ್ ಹಾಗೂ ನೇಹಾ ಹಿರಮಠ್ ಅಂತಕ ಫಯಾಜ್ಗೂ ಸಹ ಗಲ್ಲು ಶಿಕ್ಷೆಯಾಗಬೇಕೆಂದು ಕಾರ್ಯಕರ್ತರು ಆಗ್ರಹಿಸಿದರು ವಿಧಾನ ಪರಿಷತ್ ಸದಸ್ಯ ಎಸ್ ವಿ ಸಂಕನೂರ್ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರುಡಗಿ ಮಹಿಳಾ ಮೋರ್ಚಾ ಜಿಲ್ಲಾ ಅಧ್ಯಕ್ಷ ನಿರ್ಮಲಾ ಸೇರಿದಂತೆ ಹಲವು ಕಾರ್ಯಕರ್ತರು ಉಪಸ್ಥಿತರಿದ್ದರು ನ್ಯೂಸ್ ಬ್ಯೂರೋ ಚಂದ್ರಶೇಖರ್ ಸೋಮಣ್ಣವರ್ಸಿಗೇರಿಸಿ ವಿಕೃತ ಕಾಮ್ಯ ಮಟ್ಟ

ನಮಗೆಲ್ಲ ಅಂತಿಮ ವಿಜಯ ನಮಗೆಲ್ಲ ಕಾಮುಗರನ್ನು ಗಲ್ಲಿಗೇರಿಸಿ ಗಿರೀಶನನ್ನು ಗಲ್ಲಿಗೇರಿಸಿ ಪ್ರವೀಣನನ್ನು ರಕ್ಷಣೆ ಇಲ್ಲ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮಹಿಳೆಯರಿಗೆ ಯಾವುದೇ ರೀತಿ ಸಂರಕ್ಷಣೆ ಕೊಡಕಾಗ್ತಿಲ್ಲ ಏನು ಜಾರಿಗೊಳಿಸಿದಾರ ಗ್ಯಾರಂಟಿಗಳು ಐದು ಗ್ಯಾರಂಟಿಗಳು ಅದರ ಹಿನ್ನೆಲೆ ಆರನೇ ಗ್ಯಾರಂಟಿ ಅಂದ್ರೆ ಮಹಿಳೆಯರ ಅಸಂರಕ್ಷಣೆ ಅವ್ರಿಗೆ ಸಂರಕ್ಷಣೆ ಸಂಪೂರ್ಣ ಶೂನ್ಯ ಅದರಲ್ಲಿ ಇವರು ನಿಪುಣತೆ ಹೊಂದಿದ್ದಾರೆ ಯಾಕಂತಂದ್ರೆ ಕಳೆದ ಇವರು ಕರ್ನಾಟಕದ ಕಾಂಗ್ರೆಸ್ ರಾಜ್ಯ ಸರ್ಕಾರ ಯಾವತ್ತಲಿಂದ ಆಡಳಿತೊಳಗೆ ಬಂದೈತಿ ಯಾವತ್ತಿದ್ದ ಇವತ್ತಿನವರೆಗೆ ಬೆಳಗಾವಿಯ ಒಂದು ದಲಿತ ಮಹಿಳೆ ಆಕೆಯನ್ನು ವಿವಸರುಗೊಳಿಸಿ ಕರೆಂಟಿನ ಕಂಬಕ್ಕೆ ಕಟ್ಟಿ ಅವರು ಆಕೆಯ ಮೇಲೆ ಅತ್ಯಾಚಾರ ಎಸಗಿದಂಥದ್ದು ಆಗಿರಬಹುದು ಕೊಡಗು ಜಿಲ್ಲೆಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿಯಾಗಿ ರುಂಡವನ್ನು ಕತ್ತಿರಿಸಿ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ ಆ ಆ ಒಂದು ಕೃತ್ಯ ಆಗಿರ್ಬೋದು ಮೊನ್ನೆ ತಾನೇ ಬಿ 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 ಕಾಲೇಜ್ ಹುಬ್ಬಳ್ಳಿಯ ನೇಹಾ ಹಿರೇಮಠ ಎಂಬ ವಿದ್ಯಾರ್ಥಿನಿ ಆಕೆಗೆ ಕಾಲೇಜ್ ಕ್ಯಾಂಪಸ್ನಲ್ಲಿಯ ಬರಬರವಾಗಿ ಕೊಂದಿದ್ದಾರೆ ಆ ಒಂದು ಅಮಾನವೀಯ ಕೃತ್ಯ ಆಗಿರ್ಬೋದು ಮತ್ತು ಅದು ಆ ಒಂದು ಕೃತ್ಯದ ಏನೈತಿ ದುಃಖ ಇನ್ನೂ ಮರೆಯೋಕ್ಕಾಗಿಲ್ಲ ಇನ್ನೂ ಅದರ ಬೆಂಕಿ ಶಾಂತವಾಗಿಲ್ಲ ಅಷ್ಟರೊಳಗೆ ಹುಬ್ಬಳ್ಳಿಯ ಇನ್ನೋರ್ವ ಅಂಜಲಿ ಅಂಬಿಗೇರಿ ಎಂಬ ಯುವತಿಗೆ ಮನೆಗೆ ನುಗ್ಗಿ ಚಾಕುವಿನಿಂದ ಇರೋದು ಅಕ್ಕಿಯನ್ನು ಕೂಡ ಬರ್ಬರವಾಗಿ ಕೊಲೆ ಮಾಡತಕ್ಕ ಮಾಡಿದ್ದಂಥದ್ದು ಎಲ್ಲ ನೋಡಿದರೆ ಕಾನೂನು ಏನು ಮಾಡ್ತಿದೆ ಕರ್ನಾಟಕ ಸರ್ಕಾರ ಏನು ಮಾಡ್ತಿದೆ ಕಾನೂನು ಸುವ್ಯವಸ್ಥೆ ಎಲ್ಲಿದೆ ಇವರು ಕಾನೂನು ಮಂತ್ರಿಗಳಾಗಿದ್ದಾರೆ ಎಚ್ ಕೆ ಪಾಟೀಲ್ ಅವರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಅವ್ರಿಗೆ ಏನು ಕಾಣಿಸ್ತಾನೆ ಇಲ್ವಾ ಮಹಿಳೆಯರಿಗೆ ಏನು ಸಂರಕ್ಷಣೆ ಕೊಡೋದು ಅವ್ರ ಮನಸ್ಸಿಗೆ ಬರ್ತಾನೆ ಇಲ್ವಾ ಯಾಕೆ ಮಹಿಳೆಯರಿಗೆ ಇಲ್ಲೇ ಸಂರಕ್ಷಣೆ ಇಲ್ಲ ಒಂದು ಕೈಯಲ್ಲಿ ನೀವು ಬಸ್ ಫೀ ಕೊಡ್ತೀರಾ ಒಂದು ಕೈಲಿ ನೀವು ಸಾವಿರ ಎರಡು ಸಾವಿರ ರೂಪಾಯಿ ಕೊಡ್ತೀರಾ ಇನ್ನೊಂದು ಕೈಲಿ ಅದೇ ಬಸ್ಸಲ್ಲಿ ಓಡಾಡಕ್ಕೆ ನಮಗೆ ಭಯ ಆಗ್ತಿದೆ ಇವತ್ತು ನಮ್ಮ ಮನೆ ಹೆಣ್ಮಕ್ಳು ಕಾಲೇಜಿಗೆ ಓದಿದ್ದಾರೆ ಅಂದ್ರೆ ಸೌರ ಸುರಕ್ಷಿತವಾಗಿ ಮನೆಗೆ ಬರ್ತಾರ ಇಲ್ವಾ ಅನ್ನುವಂಥದ್ದು ಭಯ ಪಾಲಕರು ಮನಸ್ಸಿನಲ್ಲಿ ಪೋಷಕರ ಮನಸ್ಸದಲ್ಲಿ ಇದೆ ಅದೇ ಇವ್ರಿಗೆ ಮಹಿಳೆಗೆ ಸಂರಕ್ಷಣೆ ಕೊಡೋಕ್ಕಾಗಲಿಲ್ಲ ಅಂತಂದರೆ ಅಂತಂದ್ರೆ ಇವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬರಬೇಕಂತ ಹೇಳಿ ನಾವು ಅವ್ರಿಗೆ ವಿನಂತಿಯನ್ನು ಮಾಡ್ಕೋತೀನಿ ಯಾಕಂದ್ರೆ ಕಾನು ಇವತ್ತು ಪ್ರಜಾಪ್ರಭುತ್ವ ಇದು ಪ್ರಜಾಪ್ರಭುತ್ವದ ಇಂಥ ಒಂದು ಇಪ್ಪತ್ತೊಂದನೇ ಶತಮಾನದೊಳಗೆ ಮಹಿಳೆಯರ ಮೇಲೆ ಇಂಥ ರೀತಿ ಆಗ್ತಿದಾವೆ ಅಂತಂದ್ರೆ ಇವ್ರ ಸರ್ಕಾರ ನಿಷ್ಕ್ರಿಯ ಸರ್ಕಾರ ಇವ್ರ ಕೈಲಿ ಏನು ಮಾಡೋಕ್ಕಾಗೋದಿಲ್ಲ ಮಹಿಳೆಗೆ ಶೋಷಣ ಸಂರಕ್ಷಣೆ ಆಗದೇ ಇರುವಂಥ ಸರ್ಕಾರದ ಕೈಲೇ ಬೇರೆ ಯಾವ ಕೆಲಸನೂ ಮಾಡೋಕ್ಕಾಗೋದಿಲ್ಲ ಅದಕ್ಕೆ ಸಿದ್ದರಾಮಯ್ಯನವರು ನೀವು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೂಡಲೇ ರಾಜೀನಾಮೆ ಕೊಟ್ಟು ತೆಳಗಿ ಬರಬೇಕು ಅಂತೇಳಿ ನಾವು ನಿಮ್ಮಲ್ಲಿ ಕೇಳ್ಕೊತೀವಿ ¡Vale! ಕಡೆ ಗಮನ ಕೊಡುತ್ತಿಲ್ಲ ಅಪರಾಧ ಪ್ರಮಾಣ ಹೆಚ್ಚಳದಲ್ಲಿ ವಿಚಾರದಲ್ಲೂ ಅದು ಯಾವುದೇ ಕ್ರಮ ಕೈಗೊಂಡು